ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವವರನ್ನ ಶೀಘ್ರ ತನಿಖೆ ಮಾಡಿ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಅವರನ್ನ ಗಲ್ಲಿಗೇರಿಸಬೇಕೆಂದು ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಸಿಕಲ್ ರಾಮಚಂದ್ರೇಗೌಡರು ಆಗ್ರಹ ಮಾಡಿದರು. ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳದಲ್ಲಿ ಇತ್ತೀಚಿನ ದಿನಗಳಲ್ಲಿ ದಕ್ಷಿಣ ಭಾರತದಲ್ಲಿ ಒಂದು ಪವಿತ್ರ ಹಿಂದೂ ಧರ್ಮದ ದೇವಾಲಯಕ್ಕೆ ಪ್ರಸಿದ್ಧಿ ಹೊಂದಿರುವಂತಹ ಧರ್ಮಸ್ಥಳಕ್ಕೆ ಕಳಂಕ ತರುತ್ತಿರುವವರನ್ನು ತನಿಖೆ ಮಾಡಿ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಈ ರೀತಿ ಷಡ್ಯಂತ್ರ ಮಾಡುತ್ತಿರುವವರನ್ನು ಗಲ್ಲಿಗೇರಿಸುವಂತಹ ಕೆಲಸ ಆಗಬೇಕು. ಹಿಂದೂಗಳನ್ನು ಕಡೆಗಣಿಸುವ ಹಾಗೂ ದೇಶವನ್ನು ಒಡೆಯುವಂಥವರಿಗೆ ಈ ದೇಶದಲ್ಲಿ ಬದುಕುವ ಅರ್ಹತೆ ಇಲ್ಲ. ಆದ್ದರಿಂದ ಇವರನ್ನು ಆದಷ್ಟು ಬೇಗ ಧರ್ಮಸ್ಥಳಕ್ಕೆ ಕಳಂಕ ತರುತ್ತಿರುವ ಹಾಗೂ ಷಡ್ಯಂತ್ರ ಮಾಡುತ್ತಿರುವವರನ್ನು ಗಲ್ಲಿಗೇರಿಸುವಂತಹ ಕೆಲಸ ಮಾಡಬೇಕೆಂದು ಈ ಮೂಲಕ ಆಗ್ರಹ ಮಾಡುತ್ತೇವೆ ಎಂದು ತಿಳಿಸಿದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಇವತ್ತು ದೊಡ್ಡ ಮಟ್ಟಕ್ಕೆ ಟೆರರಿಸಂ ಥರ ಮಾಡಿದ್ದಾರೆ. ಇವತ್ತು ಧರ್ಮ ಹೊಡಿಬೇಕು ಅಂತಕ್ಕಂಥ ಹೊಡಿದವ್ರು ಹಿಂದೆ ಯಾರಿದ್ದಾರೆ ಅಂತಕ್ಕಂಥ ಮುಖವಾಡ ಇವತ್ತು ಕಳಚಿ ಬೀಳ್ತಕ್ಕಂಥ ಕ್ಷಣ ಇದೆ. ಎನ್ಐಎಗೆ ಕೊಟ್ಟು ಇವರು ತನಿಖೆ ಮಾಡಬೇಕು, ಇದು ಹಿಂದೆ ಇರ್ತಕ್ಕಂಥವ್ರನ್ನ ಜೈಲಿಗೆ ಹಾಕಬೇಕು, ನೇಣಿಗೆ ಹಾಕ್ಬೇಕಂತಕ್ಕಂಥದ್ದನ್ನ ಇವತ್ತು ಮಾಡಬೇಕಿಲ್ಲ ಅಂತ ಹೇಳಿದ್ರೆ ಧರ್ಮ ಹೊಡಿತಾರೆ, ಇವತ್ತು ನಾಳೆ ದೇಶ ಹೊಡಿತಾರೆ. ಮುಂಬರುವ ದಿನಗಳಲ್ಲಿ ನಾವು ಜಿಲ್ಲಾ ವತಿಯಿಂದ ಇದು ಆಗಲಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟಕ್ಕೆ ಉಗ್ರ ಹೋರಾಟವನ್ನು ಮಾಡ್ತಕ್ಕಂಥವನ್ನು ಕೈಗೆತ್ಕೊಂತೀವಿ. ಇದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು.
ಸರ್, ಈಗ ಇವರು ಏನು ಮಾಸ್ಕ್ ಮ್ಯಾನ್ ಮತ್ತೆ ಅವ್ರ ಟೀಮ್ ಏನಿತ್ತು, ಈಗ ಅವರು ಏನು ಇಡೀ ದೇಶವನ್ನೇ ವೀರೇಂದ್ರ ಹೆಗ್ಗಡೆ ಅವರು ಮತ್ತೆ ಅವರ ತಮ್ಮನು ಅವ್ರ ತಮ್ಮನ ಮಕ್ಕಳು ತಪ್ಪು ಮಾಡಿಬಿಟ್ಟಿದ್ದಾರೆ ಏನೋ ಅಂತ ಒಂದು ಬಿಂಬಿಸ್ಬಿಟ್ಟಿದ್ರು. ಅದೇ ನಿಜ ಅಂತೇಳಿ ಸುಮಾರು ಜನ ನಂಬಿಟ್ಟಿದ್ರು. ಈಗ ಅವರು ಮುಖವಾಡ ಕಳಚಿ ಬೀಳ್ತಾ ಇದೆ. ಈಗ ಒಂದೊಂದಾಗಿ ಒಂದೊಂದಾಗಿ ಅವರು ಯಾರು ಸುಜಾತ ಭಟ್ ಆಗಿರ್ಬೋದು, ಅವರು ಒಂದೊಂದ್ಸರಿ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ನನ್ಗೆ ಗೊತ್ತೇ ಇಲ್ಲ, ನನ್ನ ಮಗಳೇ ಅಲ್ಲ ಅಂತ ಹೇಳ್ತಾರೆ. ಒಂದು ಮತ್ತೆ ಅದಾದ್ಮೇಲೆ ಅವಳು ನನ್ನ ಮಗಳೇ ಅಂತೇಳಿ ಹೇಳ್ತಾರೆ. ಈ ರೀತಿ ತನಿಖೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ಸಂಬಂಧಪಟ್ಟ
ಇವತ್ತು ಒಬ್ಬ ಬುರುಡೆ ಬಿಡೋದಕ್ಕೆ ಬುರುಡೆ ಎತ್ಕೊಂಡ್ಬಂದು ಮಾಸ್ಕ್ ಹಾಕೊಂಬಂದ, ಏನೋ ಇರ್ಬೋದೇನೋ ಅಂತ ಒಂದು ಏನು ಮಾಡಿದ್ರು, ಈ ಒಂದು SIT ತನಿಖೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು ತಪ್ಪೇ ಅಲ್ಲೇ. ಅವ್ರು ಮಾಡ್ತಕ್ಕಂಥದ್ದು ಬಂದೋನೇರು, ಅವ್ನ ಹಿನ್ನೆಲೆ ಏನು, ಅವ್ನು ಏನು ಹೇಳ್ತಾ ಇದ್ದಾನೆ ಅನ್ನೋ ತಿಳ್ಕೊಬೇಕಾಯ್ತು ಮಾಡೋಕ್ಕಿಂತ ಮುಂಚೆ. ನಮಗೆಲ್ಲ ಇವತ್ತು ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ತುಂಬ ಸ್ಟ್ರಾಂಗ್ ಆಗಿದೆ, ಟೆಕ್ನಾಲಜಿ ಸ್ಟ್ರಾಂಗ್ ಆಗಿದೆ. ಒಂದು ನಿಮಿಷದಲ್ಲಿ ಹೀರೋನ ಆಗ್ತಾನೆ, ಝೀರೋನ ಆಗ್ತಾನೆ, ಆ ಥರ ಇರ್ತಕ್ಕಂಥದ್ದು ಇವತ್ತು ನಮ್ಮ ಟೆಕ್ನಾಲಜಿ. ನಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಸರ್ಕಾರ ಇರ್ಬೋದು, ಇನ್ನು 1947 ಏನು ಮನೋಭಾವನೆ ಇತ್ತು ಅದೇ ಭಾವನೆಯಲ್ಲಿ ಇದ್ದಾರೆ. ಇನ್ನು ಇವರು ಆಚೆ ಬಂದಿಲ್ಲ, ಇವರಿಗೆ ಕಾಮಾಲೆ ಹಿಡಿದು ಬಿಟ್ಟಿದೆ ಇವ್ರಿಗೆಲ್ಲರೂ. ಇಷ್ಟು ಫಸ್ಟು ಇವರು ಮೊದಲು ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಧರ್ಮದ ಬಗ್ಗೆ ಮಾತಾಡ್ತಾನೆ ಅಂತ ಹೇಳಿದ್ರೆ ಅವನ ಹಿನ್ನೆಲೆ ಏನೋ ತಿಳ್ಕೊಬೇಕಾಗಿತ್ತು. ಆಯಿತು, SIT ರಚನೆ ಮಾಡಿದ್ರಲ್ಲ, ಅದ್ರ ಜೊತೆಗೆ ಯಾರೋ ಒಬ್ಬ ಯೂಟ್ಯೂಬರ್ ಮಾತಾಡ್ತಾನೆ ಅಂತ ಹೇಳಿದ್ರೆ ಅವನ ಹಿನ್ನೆಲೆ ಏನು, ಯಾಕೆ ಮಾತಾಡ್ತಾನೆ? ಇವತ್ತು ಒಬ್ಬ ಮುಸ್ಲಿಮರಿಗೆ ಅವರ ಧರ್ಮಕ್ಕೆ ಎಷ್ಟು ಗೌರವ ಇದೆ ಅಂತ ಹೇಳಿದ್ರೆ, ಯಾರೋ ಒಬ್ಬ ಸಮಾಜ ನಮ್ಮ ಹಿಂದೂಗಳು ಬಂದು ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ಯಾವುದೋ ಒಂದು ಹೇಳಿಕೆ ಕೊಟ್ಟ, ಒಂದು ಪೋಸ್ಟ್ ಮಾಡ್ದ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ ಪುಲಕೇಶಿ ನಗರದಲ್ಲಿ ಅವರು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಸುಡ್ತಾರೆ, MLA ಮನೆ ಸುಡ್ತಾರೆ. ಆ ಮಟ್ಟಕ್ಕೆ ಅವರ ಧರ್ಮಕ್ಕೆ ಅದು ಅಷ್ಟೊಂದು ಗೌರವ ಇದೆ. ಆದರೆ ಅದೇ ಒಬ್ಬ ಮುಸ್ಲಿಂ ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಕೂತ್ಕೊಂಡು ಅವನು ಹೇಳ್ತಕ್ಕಂಥದ್ದನ್ನ ಏನು ಹೇಳಿದನ್ನಂತ ಇಮಿಡಿಯೇಟ್ ಆಗಿ ಅವನು ಅರೆಸ್ಟ್ ಮಾಡಿ, ಅವನ ಹೇಳಿಕೆ ನಿಜನಾ ಇಲ್ಲ ಅಂತ ತಪ್ಪು ಅಂತ ಅವ್ರನ್ನ ಒಳಗಡೆ ಅವನು ಮಂಪರು ಪರೀಕ್ಷೆ ಮಾಡಿ ಸತ್ಯಾಸತ್ಯತೆ ತಿಳ್ಕೊಬೇಕಾಯ್ತು. ಅದು ಬಿಟ್ಬಿಟ್ಟು ಅವರು ಒಂದು ತಿಂಗಳ ಕಾಲ ನಮ್ಮ ಧರ್ಮ ಒಡೆಯಕ್ಕಂತ ಕೆಲಸ ಮಾಡ್ತಾ ಇರೋದನ್ನ ಬಿಟ್ಕೊಂಡು ಓಡಾಡ್ತಾ ಇರ್ತಕ್ಕಂಥ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಏನು ಮಣ್ಣು ತಿಂತಾ ಇದ್ರಾ? ಅವ್ರ ಬುದ್ಧಿ ಇದೆಯಾ? ಅವ್ರು ಮಂಪರು ಪರೀಕ್ಷೆ ಮಾಡಬೇಕಾಗಿತ್ತು. ಸಾಮಾಜಿಕ ಜಾಲತಾಣ ಮಾಡೋರನ್ನ ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ಅವ್ರು ಫಸ್ಟ್ ಅದನ್ನು ನಿಲ್ಲಿಸಬೇಕಾಗಿತ್ತು. ಇವತ್ತು ಏನೂ ಆಗಿಲ್ಲ. ಅದು ಆಗಿರ್ತಕ್ಕಂಥ ಒಂದು ಡ್ಯಾಮೇಜ್ ಅನ್ನು ಯಾರು ತಂದು ಕಂಟ್ರೋಲ್ ಮಾಡ್ತಾರೆ? ಎಷ್ಟು ಜನಕ್ಕೆ ಅನ್ನ ಕೊಡ್ತಾ ಇತ್ತು ಧರ್ಮಸ್ಥಳ. ಇವತ್ತು ಆ ಧರ್ಮಸ್ಥಳಕ್ಕೆ ದುಡ್ಡು ಯಾರು ಕೊಡೋರು, ಅನ್ನ ಕೊಡೋರು ಯಾರು? ಇದಕ್ಕೆ ಯಾರು ಇನ್ನೇ ರಾಜಕಾರಣ ಮಾಡ್ತಾ ಇದ್ದಾರೆ, ಇದರಿಂದ ಯಾರಿದ್ದಾರೆ, ಯಾರು ಇದ್ರಿಗೆ ಫಂಡ್ ಮಾಡಿದ್ದಾರೆ, ಅದನ್ನ NIA ಮುಖಾಂತರ ತನಿಖೆ ಮಾಡಬೇಕು. ಅವರಿಗೆ ಗಲ್ಲು ಶಿಕ್ಷೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತು ಜಾತಿ ಹೊಡಿತಾ ಇದ್ರೆ ನಾಳೆ ಬೆಳಿಗ್ಗೆ ದೇಶನ ಹೊಡಿತಾರೆ. ಈ ದೇಶ ದ್ರೋಹಿಗಳು ಇವರು, ಟೆರರಿಸ್ಟ್ ಇದ್ದಂಗೆನೆ ಇವರು, ಅದಕ್ಕೆ ನಾನು ಕಡಿಮೆ ಇಲ್ಲ. ಇದೆಲ್ಲ ಆದ್ಮೇಲೆ ಒಬ್ಬ ಯೂಟ್ಯೂಬರ್ ಆಯ್ತು, ಒಬ್ಬ ಬುರುಡೆ ಇಟ್ಕೊಳೋದಾಯ್ತು, ಅದಾದ್ಮೇಲೆ ಒಬ್ಬ ಹೆಂಗಸನ್ನ ಕಳಿಸ್ತಾರೆ. ಏನ್ ಮಾಡಿದ್ರು? ನನ್ನ ಮಗಳನ್ನ ಸಾಯಿಸಿದ್ರು ಅಂತ ಕಳಿಸ್ತಾರೆ. ಆಯಮ್ಮ ಏನ್ ಹೇಳ್ತಾರೆ, ಇವತ್ತು ದಿನಕ್ಕೊಂದು ಹೇಳಿಕೆ ಕೊಡ್ತಾ ಇದ್ದಾಳೆ, ನನ್ನ ಕೈಲಿ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಯಾರು ಮಾಡಿಸ್ತಾ ಇದ್ದಾರೆ ಅದನ್ನ ತನಿಖೆ ಮಾಡಿ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಇವರು? ಈ ಸರ್ಕಾರ ಇಮಿಡಿಯೇಟ್ ಆಗಿ ಆಕ್ಟ್ ಮಾಡ್ತಾ ಇಲ್ಲ. ಅದೇ ಯಾರಾದ್ರೂ ಬೇರೆ ಜಾತಿಯವ್ರಿಗಾದ್ರೆ ವೋಟ್ ಬ್ಯಾಂಕ್ ಆದ್ರೆ ಬೇಕಾದ್ರೆ ಹೇಳಿಕೆ ಮಾಡಿದ್ರೆ, ರಾಹುಲ್ ಗಾಂಧಿ ಮೇಲೆ ಹೇಳಿಕೆ ಮಾಡಿದ್ರೆ ಅರ್ಧ ಗಂಟೆಯಲ್ಲಿ ಅರೆಸ್ಟ್ ಮಾಡ್ತಾರೆ. ಜಾತಿ ಹೇಳೋನೇನೋ ಇಲ್ಲ, ಜಾತಿ ಹೋದ್ರೆ ಪರವಾಗಿಲ್ಲ, ಹಿಂದುತ್ವ ಹೋದ್ರೆ ಪರವಾಗಿಲ್ಲ, ಇಂಡಿಯಾ ಹೋದ್ರೆ ಪರವಾಗಿಲ್ಲ. ಇವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಸರ್ಕಾರ important, vote important, vote bank ಮಾಡ್ತಕ್ಕಂಥದ್ದು ಇಂಪಾರ್ಟೆಂಟು. ಇದು ಮುಂದಿನ ದಿನಗಳಲ್ಲಿ ಜನ ಪಾಠ ಕಲಿಸ್ತಾರೆ. ಸರ್ಕಾರದಲ್ಲಿ ಇವತ್ತು ಕಾಂಗ್ರೆಸ್ ಅಲ್ಲಿ ಮತ ಬ್ಯಾಂಕ್ ಏನ್ ಮಾಡಕ್ ಕೊಟ್ಟಿದಾರಲ್ಲ, ಮೊನ್ನೆ ರಾಹುಲ್ ಗಾಂಧಿ ಬಂದು ಈ ಒಂದು ಮೋದಿಯವರ 11 ವರ್ಷ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದನ್ನ ದಿಗ್ಭ್ರಮೆಯಾಗಿ ಇವತ್ತು ಮತ ಹಾಕಿರ್ತಕ್ಕಂಥದ್ದೇ ಸರಿ ಇಲ್ಲ ಅಂತಕ್ಕಂಥದ್ದು ಬಂದು ಬಾಂಬ್ ಹಾಕ್ತೀನಿ ಬಂದು ಬಾಂಬ್ ಹಾಕಿ ಟುಸ್ ಬಾಂಬ್ ಹಾಕಿ ಓಡೋಗಿದ್ದಾರೆ. ಇದು ಟುಸ್ ಬಾಂಬ್ ಅಂತ ರಾಜಣ್ಣ ಅವರು ಅದೇ ಪಕ್ಷದಲ್ಲಿ ಇರ್ತಕ್ಕಂಥ ಹೇಳಿಕೆ ಕೊಟ್ಟವ್ರನ್ನ ಒಂದೇ ನಿಮಿಷದಲ್ಲಿ ಅವರನ್ನ ಸಂಪುಟದಿಂದ ವಜಾ ಮಾಡ್ತಾರೆ. ಅಂದ್ರೆ ನೋಡಿ, ಕರ್ನಾಟಕದಲ್ಲಿ ಮಾತ್ರ ಇವರ ಆಡಳಿತ, ಒಂದು ತೆಲಂಗಾಣದ ಆಡಳಿತ, ಎರಡೇ ರಾಜ್ಯದಲ್ಲಿ ಒಂದು ಮೂರು ರಾಜ್ಯದಲ್ಲಿ ಆಡಳಿತ ಇರ್ತಕ್ಕಂಥದ್ದು. ಇವ್ರಿಗೆ ಏನಾದ್ರೂ ದೇಶದಲ್ಲಿ ಪೂರ್ತಿ ಇವರು ಪ್ರಧಾನಮಂತ್ರಿ ಕೂರಿಸ್ಬಿಟ್ರೆ ಇಂದಿರಾ ಗಾಂಧಿ ಅವ್ರು ಏನ್ ಮಾಡಿದ್ರಲ್ಲ ಅದು 4 ಪಟ್ಟು ಮಾಡ್ತಕ್ಕಂಥ ಮನೋಭಾವನೆ ಇರ್ತಕ್ಕಂಥವ್ರು ಇವರೆಲ್ಲ. ಇವರೆಲ್ಲ ನಾಳೆ ಬೆಳಿಗ್ಗೆ ಏನ್ ಮಾಡ್ತಕ್ಕಂಥದ್ದು ಯುವಕರಿಗೆ ಇವತ್ತು ಭಯ ಆಗ್ತದೆ. ನಾಳೆ ಬೆಳಿಗ್ಗೆ ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಬಂದ್ಬಿಟ್ರೆ, ಇವ್ರಿಗೆ ಕೊಟ್ಬಿಟ್ರೆ ಏನ್ ಮಾಡ್ತಕ್ಕಂಥದ್ದು ಇದು ನಿದರ್ಶನ. ರಾಜಣ್ಣವ್ರನ್ನ ಒಬ್ಬ ಹಿಂದುಳಿದ ವರ್ಗ ಅವರ ನಾಯಕರನ್ನ ಒಂದೇ ನಿಮಿಷದಲ್ಲಿ ಸಸ್ಪೆಂಡ್ ಮಾಡ್ತಾರೆ. ಏನ್ ರೀಸನ್ ಕೊಟ್ಟಿದ್ದಾರೆ ಅವರು? ರೀಸನ್ ಕೊಟ್ರ? ಅವ್ರು ಇದ್ದಿದ್ದು ಮಾತಾಡಿದ್ದು ತಪ್ಪ? ಅವ್ರು ಏನ್ ಹೇಳಿದ್ದಾರೆ? ಇರತಕ್ಕಂಥದ್ದನ್ನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಟೈಮಲ್ಲಿ ಮತಗಳನ್ನ ಮತ ಪಟ್ಟಿಯನ್ನು ಮಾಡ್ತಕ್ಕಂಥದ್ದು ಯಾರು?
ಸರ್ಕಾರದ ಹೊಣೆ, ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮಾಡ್ತಕ್ಕಂಥ ಕೆಲಸ, ನಾವೇ ತಪ್ಪು ಮಾಡಿರೋದು, ಮಾಡ್ತಕ್ಕಂಥ ಜವಾಬ್ದಾರಿ ನಮ್ದಿತ್ತು, ಅವ್ರು ಹೇಳ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿದ್ದು ತಪ್ಪಾಗಿದೆ. ರಾಜಣ್ಣವ್ರನ್ನ ಕಿತ್ತು ಬಿಸಾಕಿದ್ದಾರೆ. ಈ ಮನೋಭಾವನೆ ಇರ್ತಕ್ಕಂಥದ್ದು ಜಾತಿ ಒಡೆಯ ಕೊಟ್ಟಿದ್ದಾರೆ, ಮತ ಕಳ್ಳತನ ಮಾಡ್ತಕ್ಕಂಥ ಒಡ ಕೊಟ್ಟಿದ್ದಾರೆ. ಇವರ ರಾಜಕಾರಣ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಏನ್ ಬೇಕೋ ಮಾಡಕ್ ಕೊಟ್ಟಿದ್ದಾರೆ. ಇವರು ದೇಶ ಒಡೆಯ ಕೆಲಸ ಮಾಡ್ತಾರೆ. ದೇಶದನ್ನ ಯಾರು ಇದೆಲ್ಲ ಮಾಡ್ತಾರೆ, ಮತ ಹೊಡಿತಾರೆ, ದೇಶ ಒಡೆಯಕ್ಕೆ ಹೋಗ್ತಾರೆ, ಅವರು ದೇಶದ್ರೋಹಿಗಳಾಗ್ತಾರೆ. ನಾಳೆ ಬೆಳಿಗ್ಗೆ ಇದು ಆಗಬಾರ್ದು ಅಂತ ಹೇಳಿದ್ರೆ ಇದು ಹಿಂದೆ ಇರ್ತಕ್ಕಂಥ ಕಾಣದ ಕೈಗಳನ್ನ ಎನ್ಕ್ವೈರಿ ಮಾಡಬೇಕು, ತನಿಖೆ ಮಾಡಬೇಕು, ಅವ್ರನ್ನ ಜೈಲ್ಗೆ ಹಾಕ್ಬೇಕು, ನೇಣಿಗೆ ಹಾಕ್ಬೇಕು ಅಂತ ಕೆಲಸ ಮಾಡಲೇಬೇಕು. ಅದುವರೆಗೂ ನಮ್ಮ ಹೋರಾಟ ಇರುತ್ತೆ. ಇದು ಒಳ್ಳೆ ಎಕ್ಸಾಂಪಲ್ ಸಿಕ್ಕಿದೆ ಈಗ ನಮಗೆ. ಇದು ಹಿಂದೆ ಇರೋರನ್ನ ಹಿಡಿಯೋವರೆಗೂ ನಮ್ಮ ಹೋರಾಟ ಇರುತ್ತೆ. ಅವ್ರನ್ನ ಜೈಲ್ಗೆ ಹಾಕ್ಬೇಕಂತ ಕೆಲಸ ಮಾಡಬೇಕಂತ ನಾವು ಒಂದು ವಿನಂತಿ ಮಾಡ್ತೀವಿ.
ಓಕೆ.